ಆ ರಾಜಕಾರಣ ಮಾಡುವಂಥ ವ್ಯಕ್ತಿಗಳು, ಆ ಪಕ್ಷಗಳು ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ. ಅದೆಲ್ಲ ಟೆಂಪರ್ವರಿ, ಸ್ವಲ್ಪ ಸಹಿಸ್ಕೋಬೇಕಾಗ್ತದೆ. ದುಷ್ಟರಿಗೆ ಭಾಳ ದಿನ ಲೈಫ್ ಇಲ್ಲ, ಅದು ಶಾರ್ಟ್ ಟೈಮ್. ಅದರಿಂದ ಅದ್ರ ಬಗ್ಗೆ ಯಾರೂ ಕಳವಳ ಪಡಬೇಕಾಗಿಲ್ಲ. ನಾನು ಉಸ್ತುವಾರಿ ಮಂತ್ರಿಯಾಗಿ ಕೋಲಾರದಲ್ಲಿರೋ ತನಕ ಯಾರಿಗೇ ಆಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಹಿಂದುಳಿದವರಾಗಲಿ, ದಲಿತರಾಗಲಿ, ಯಾವುದೇ ಸಮಾಜದಲ್ಲಿರೋ ಬಡವರಿಗೆ ತೊಂದರೆ ಆಗಲಿಕ್ಕೆ ನಾನು ಬಿಡಲ್ಲ, ನಮ್ಮ ಸರ್ಕಾರನೂ ಬಿಡಲ್ಲ, ನಮ್ಮ ಮುಖ್ಯಮಂತ್ರಿಗಳು ಬಿಡಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಹೆಂಗೂ ಕೋಲಾರಕ್ಕೆ ಬರ್ತಾ ಇದ್ದೆ. ಕಳೆದ ವರ್ಷ ಬಂದಿದ್ದು ಅದೇನು, ಈ ವರ್ಷ ಬರೋಕ್ಕಾಗಲ್ಲ. ಅದಕ್ಕೇ ಮುಂಚೆನೇ ನಿಮಗೆಲ್ಲ ಹಬ್ಬದ ಶುಭಾಶಯಗಳನ್ನ ಕೊಡ್ತಾಯಿದ್ದೀನಿ. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಸಮಾಜದ ಮುಖಂಡರೆಲ್ಲ ಇವತ್ತು ಸೇರಿದ್ದೀರಿ, ನಿಮಗೆಲ್ಲ ಒಳ್ಳೇದಾಗಲಿ. ನಮ್ಮ ಸ್ನೇಹಿತರು ಹೇಳ್ತಾ ಇದ್ರಿ, ಭಾರತ ದೇಶ ಅನ್ನೋದು ಅತ್ಯಂತ ದೊಡ್ಡ ಪ್ರಜಾಸತ್ತಾತ್ಮಕ ದೇಶ, world largest democratical country India. ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ನಾವೆಲ್ಲ ಒಂದೇ, ಸಮ ಸಮಾಜದ ಸೃಷ್ಟಿ. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಇದೆಯಲ್ಲ, ಯಾವುದೋ ಒಂದು ಪಾರ್ಟಿಗೆ ಸಂಬಂಧಪಟ್ಟ ಇರೋದೆಲ್ಲ ಟೆಂಪ್ರವರಿ. ನೂರಾರು ವರ್ಷಗಳಿಂದ ಈ ದೇಶದಲ್ಲಿ ಹಿಂದೂಗಳು, ಮುಸ್ಲಿಮ್ಗಳು ನಾವೆಲ್ಲ ಒಟ್ಟಿಗೆ ಬೆಳೆದಿದ್ದೀವಿ, ಎಲ್ಲ ಅಣ್ತಮ್ಮಂದ್ರ ಥರ ನಾವು ಜೀವನ ಮಾಡಿದ್ದೀವಿ. ಏನು ಅಧ್ಯಕ್ಷ, ಇದೇನು ಹೊಸದಲ್ಲ, ಇದೆಲ್ಲ ಟೆಂಪ್ರವರಿ ಅಂತ ನೀವು ತಿಳ್ಕೊಬೇಕು. ಯಾವತ್ತೂ ಸತ್ಯಕ್ಕೆ ಜಯ, ಯಾವತ್ತೂ ನ್ಯಾಯಕ್ಕೆ ಜಯ. ಇದು ನೋಡಿನೇ ನಿಮಗೆ ಸಂವಿಧಾನ ಅಂತ ಕೊಟ್ಟರು, ಅದನ್ನೇ ಅಂಬೇಡ್ಕರ್ ಅವರು ಕೊಟ್ಟರು. ಸಮ ಸಮಾಜದ ಸೃಷ್ಟಿ, ದೇಶದಲ್ಲಿ ಇದ್ದಂತಹ ಪ್ರತಿಯೊಬ್ಬ ಪ್ರಜೆ, ಅವನು ಹಿಂದೂ ಆಗಲಿ ಮುಸ್ಲಿಂ ಆಗಲಿ, ಒಂದೇ ಹಕ್ಕು, ಒಬ್ಬಂದು ಒಂದೇ ಓಟ್, ಒಂದೇ. ಮತ್ತು ಯಾರು ಏನು ಬಟ್ಟೆ ಹಾಕೋಬೇಕು, ಯಾರೇನು ತಿನ್ನಬೇಕು ಅಂತ ಹೇಳಿ ಯಾವ ಪಕ್ಷದಲ್ಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಕೊಟ್ಟಂಥ ಸಂವಿಧಾನ ಇದೆ, ನಮ್ಗೆ ಇಷ್ಟ ಬಂದು ನಾವು ಊಟ ಮಾಡ್ತೀವಿ, ನಮ್ಗೆ ಇಷ್ಟ ಅಂತ ಕೊಟ್ಟಂಥ ಬಟ್ಟೆ ನಾವು ಹಾಕ್ಕೊಳ್ಳುವಂಥ ಸ್ವಾತಂತ್ರ್ಯ ನಿಮ್ಗೆ ಯಾವತ್ತೂ ಇದೆ ಅಂತ ನಾನು ಈ ಸಂದರ್ಭ. ಆ ರಾಜಕಾರಣ ಮಾಡುವಂಥ ವ್ಯಕ್ತಿಗಳು, ಆ ಪಕ್ಷಗಳು ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ. ಅದೆಲ್ಲ ಟೆಂಪ್ರವರಿ, ಸ್ವಲ್ಪ ಸಹಿಸ್ಕೋಬೇಕಾಗ್ತದೆ. ದುಷ್ಟರಿಗೆ ಭಾಳ ದಿನ ಲೈಫ್ ಇಲ್ಲ, ಅದು ಶಾರ್ಟ್ ಟೈಮ್. ಅದರಿಂದ ಅದ್ರ ಬಗ್ಗೆ ಯಾರೂ ಕಳವಳ ಪಡಬೇಕಾಗಿಲ್ಲ. ನಾನು ಉಸ್ತುವಾರಿ ಮಂತ್ರಿಯಾಗಿ ಕೋಲಾರದಲ್ಲಿರೋ ತನಕ ಯಾರಿಗೇ ಆಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಹಿಂದುಳಿದವರಾಗಲಿ, ದಲಿತರಾಗಲಿ, ಯಾವುದೇ ಸಮಾಜದಲ್ಲಿರೋ ಬಡವರಿಗೆ ತೊಂದರೆ ಆಗಲಿಕ್ಕೆ ನಾನು ಬಿಡಲ್ಲ, ನಮ್ಮ ಸರ್ಕಾರನೂ ಬಿಡಲ್ಲ, ನಮ್ಮ ಮುಖ್ಯಮಂತ್ರಿಗಳು ಬಿಡಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮುಂಚಿನ ದಿನ ನಾನು ಬರ್ತೀನಿ ಅಂತಾನೆ ನೀವು ಇಷ್ಟೊಂದು ಜನ ಅಧ್ಯಕ್ಷರು ಇಷ್ಟು ಜನ ಕರೆದು ನೀವೆಲ್ಲ ಕೂತಿದ್ದೀರಿ. ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ DYSP ನನ್ನ ಸ್ನೇಹಿತ ನಾಗ್ತಿನೂ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ನಮ್ಮ ಕುಮಾರಿ ನಯನ, ನಮ್ಮ ತಹಸೀಲ್ದಾರ್ ಕೋಲಾರ, ಆಕೆನೂ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಮಾರಂಭಕ್ಕೆ ಬಂದಿದ್ದಕ್ಕೆ ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರಿ ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಆ ಕಾರ್ಯಕ್ರಮ ರಂಜಾನ್ ಗಿಮ್ಜಾನ್ ಬಂದರೆ ಬಿರಿಯಾನಿ ತಿನ್ನಕ್ಕೆ ಬರ್ತೀನಿ, ನಾಳೆ ಇರಲ್ಲ ಅಂತ ಹೇಳಿ ನಿಮ್ಮೆಲ್ಲರ ಒಂದು ಆಶಯದೊಂದಿಗೆ ನಿಮ್ಮೆಲ್ಲರ ಪ್ರೀತಿಗೆ ನಾನು ಋಣಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್. ವಿಶೇಷವಾಗಿ ಕರ್ನಾಟಕ ರಾಜ್ಯ ಇವತ್ತು ಎರಡನೇ ಸರ್ತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋ ತನಕ, ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಇರೋ ತನಕ ಯಾರ ಹಕ್ಕುಗಳಿಗೂ ಸ್ವಲ್ಪನೂ ಘಾಸಿ ಆಗಲಿಕ್ಕೆ ಬಿಡೋದಿಲ್ಲ. ಇದು ತಾವು ತಲೆಯಲ್ಲಿ ಇಟ್ಕೊಂಡು ಯಾರು ಏನೂ ಮಾಡೋಕ್ಕಾಗಲ್ಲ. ಕಾನೂನುಬದ್ಧವಾಗಿ ಅವನು ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಕಾನೂನುಬದ್ಧವಾಗಿ ನಮಗೆ ಏನು ಮಾಡಲಿಕ್ಕೆ ಅರ್ಹತೆ ಇದೆ, ಸ್ವತಂತ್ರ ಇದೆ, ಆ ಎಲ್ಲ ಕೆಲಸಗಳನ್ನ ನಾವು ಮಾಡಬೇಕು. ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಸರ್ಕಾರಗಳಿರೋದು. ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಬೇಕಾಗಲ್ಲ, ಅದೆಲ್ಲ ಟೆಂಪ್ರವರಿ ಅಂತ ತಿಳ್ಕೊಳ್ಳಿ ಅಷ್ಟೇ. ಎಲ್ಲ ಕೆಟ್ಟ ಕೆಲಸಗಳಿಗೂ ದೇವರು ಒಂದು ದಿನ ಫುಲ್ ಸ್ಟಾಪ್ ಹಾಕಿ ಹಾಕ್ತಾರೆ. ಈಗ ಆಲ್ರೆಡಿ 70% ಫುಲ್ ಸ್ಟಾಪ್ ಹಾಕಿದೆ, ಅದು 30% ಇದೆ. ನೆಕ್ಸ್ಟ್ ಎಲೆಕ್ಷನ್ಗೆ ಗೊತ್ತಾಗ್ತದೆ. ಜಾತಿ ಜನ.